ಹರೇ ಶ್ರೀನಿವಾಸ. ಈ ಚಾತುರ್ಮಾಸ್ಯದಲ್ಲಿ ನಮಸ್ಕಾರಕ್ಕೆ ಬಹಳ ಪ್ರಾಧಾನ್ಯತೆ ಇದೆ. ನಮಸ್ಕಾರ ನೀವು ಎಷ್ಟು ಕೈಲಾಗುತ್ತೋ ಯಥಾಶಕ್ತಿ ಅಷ್ಟಷ್ಟು ನಮಸ್ಕಾರಗಳು ಮಾಡಿದರೆ ತುಂಬ ಶ್ರೇಯಸ್ಸಿದೆ ಅಂತ ಶಾಸ್ತ್ರಗಳು ಹೇಳ್ತವೆ. ಅದಕ್ಕೇ ಇಲ್ಲಿ ಬರೀ ನಮಸ್ಕಾರ ಮಾಡೋ ಬದಲು ಒಂದು ಸಣ್ಣ ಚಿಂತನೆಯನ್ನು ಮಾಡಬಹುದು. ಒಂದು ನಮಸ್ಕಾರವು ಇಂದಿರಾರಮಣನಿಗೆ, ಎರಡು ನಮಸ್ಕಾರವು ಗರುಡವಾಹನನಿಗೆ, ಮೂರು ನಮಸ್ಕಾರವು ಮುಚುಕುಂದ ವರದನಿಗೆ, ನಾಲ್ಕು ನಮಸ್ಕಾರವು ನಂದತನಯನಿಗೆ, ಐದು ನಮಸ್ಕಾರವು ಯದುಕುಲಾನಂದನಿಗೆ, ಆರು ನಮಸ್ಕಾರವು ಅಸುರಾಪಹಾರನಿಗೆ, ಏಳು ನಮಸ್ಕಾರವು ಪ್ರಹ್ಲಾದವರದನಿಗೆ, ಎಂಟು ನಮಸ್ಕಾರವು ವೈಕುಂಠಪತಿಗೆ, ಒಂಬತ್ತು ನಮಸ್ಕಾರವು ಕಂಬುಕಂಠನಿಗೆ, 10 ನಮಸ್ಕಾರವು ಭಕ್ತರೊಡೆಯನಿಗೆ, 11 ನಮಸ್ಕಾರವು ಪನ್ನಂಗಶಯನಿಗೆ, 12 ನಮಸ್ಕಾರವು ಶ್ರೀಹರಿ ನಿಮಗೆ. ಇಷ್ಟು ನಮಸ್ಕಾರಗಳನ್ನು ಭಕ್ತಿಯಿಂದ ಮಾಡುವೇನೋ ತಪ್ಪು ಕ್ಷಮಿಸು ಶ್ರೀ ಪುರಂದರ ವಿಠಲ. ಇಷ್ಟು ನಮಸ್ಕಾರಗಳು ಭಕ್ತಿಯಿಂದ ಮಾಡುವೇನೋ ತಪ್ಪು ಕ್ಷಮಿಸು ಶ್ರೀ ಪುರಂದರ ವಿಠಲ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಮಧ್ವೇಶಾರ್ಪಣಮಸ್ತು. ಇದು ನಮಸ್ಕಾರ ಹಾಕುವ ವಿಧಾನ ಆಯಿತು. ಇನ್ನು ಗೋವಿಂದನ ನಾಮಸ್ಮರಣೆಯನ್ನು ಒಂದು ಹೇಳ್ಕೊಡ್ತೀನಿ, ಸಣ್ಣದಾಗಿದೆ. ವೃಂದಾವನ ಪೂಜೆ ಗೋವಿಂದ ನಿನಗೆ ಬಂದು ಮಾಡುವೆನಯ್ಯ ಗೋವಿಂದ, ಚಂದವಾಗಿ ಸಾರಿಸಿ ಗೋವಿಂದ ನಿಮಗೆ ರಂಗೋಲೆ ಹಾಕುವೆ ಗೋವಿಂದ, ಶಂಖಚಕ್ರ ಬರೆದೆ ಗೋವಿಂದ ನಿಮಗೆ ಪದ್ಮಸ್ವಸ್ತಿಕ ತೆಗೆದೆ ಗೋವಿಂದ, ಪಟ್ಟೆ ಎಳೆ ಎಳೆ ಬತ್ತಿ ಗೋವಿಂದ ನಿಮಗೆ ದೀವಿಗೆ ಹಚ್ಚಿಟ್ಟೆ ಗೋವಿಂದ, ಅಚ್ಚ ಆಕಳ ತುಪ್ಪ ಗೋವಿಂದ ನಿಮಗೆ ದೀವಿಗೆ ಹಚ್ಚಿಟ್ಟೆ ಗೋವಿಂದ, ಕ್ಯಾದಿಗೆ ಹೂವಿನ ಪೂಜೆ ಗೋವಿಂದ ನಿಮಗೆ ಕೇಶವರಾಯರ ಪೂಜೆ ಗೋವಿಂದ, ಮಲ್ಲಿಗೆ ಹೂವಿನ ಪೂಜೆ ಗೋವಿಂದ ನಿಮಗೆ ಕೇಶವರಾಯರ ಪೂಜೆ ಗೋವಿಂದ, ಕೃಷ್ಣವೇಣಿ ಉದಕ ಗೋವಿಂದ ನಿಮಗೆ ಗಿಂಡೀಲಿ ತಂದಿಟ್ಟೆ ಗೋವಿಂದ, ಭಾಗೀರಥಿ ಉದಕ ಗೋವಿಂದ ನಿಮಗೆ ಜಾರೀಲಿ ತಂದಿಟ್ಟೆ ಗೋವಿಂದ, ಮನೋಹರದ ಉಂಡೆ ಗೋವಿಂದ ನಿಮಗೆ ನೈವೇದ್ಯಕ್ಕೆ ತಂದಿಟ್ಟೆ ಗೋವಿಂದ, ಮುಪ್ಪು ತಪ್ಪುವ ತನಕ ಗೋವಿಂದ ಎನಗೆ ಮುತ್ತೈದೆ ತನಕೋಡು ಗೋವಿಂದ, ಶ್ರೀರಾಮ ರಾಮನೆಂಬೆ ಗೋವಿಂದ, ಶ್ರೀಕೃಷ್ಣ ಕೃಷ್ಣನೆಂಬೆ ಗೋವಿಂದ, ಶ್ರೀಕೃಷ್ಣನ ಒಡಗೊಂಡು ವೈಕುಂಠಪುರ ಕೊಯ್ಯೋ ಗೋವಿಂದ, ಹರಿ ಗೋವಿಂದ ಗೋವಿಂದ ಸ್ವಾಮಿ ಗೋವಿಂದ ಗೋವಿಂದ ಶ್ರೀ ಪುರಂದರ ವಿಠಲ ಗೋವಿಂದ ಗೋವಿಂದ ಸ್ವಾಮಿ ಗೋವಿಂದ ಸ್ವಾಮಿ ಶ್ರೀ ಪುರಂದರ ವಿಠಲ ಗೋವಿಂದ. ಹರೇ ಶ್ರೀನಿವಾಸ. ಶ್ರೀಕೃಷ್ಣಾರ್ಪಣಮಸ್ತು. ಈ ಚಾತುರ್ಮಾಸದಲ್ಲಿ ರಂಗೋಲಿ ಹಾಕುವಾಗ ಈ ಹಾಡನ್ನು ಹೇಳ್ಕೋಬಹುದು. ಅದಕ್ಕೋಸ್ಕರ ಒಂದು ಸಣ್ಣ ನಾಮಸ್ಮರಣೆ ಕಳಿಸಿದ್ದೀನಿ. ದಯವಿಟ್ಟು ಏನಾದರೂ ಇನ್ನೂ ಯಾರ್ಯಾರಿಗೂ ವಿಶೇಷವಾಗಿ ಗೊತ್ತಿರುತ್ತೆ ಅಂಥವರು ತಿಳಿಸ್ಕೊಡಿ. ಹರೇ ಶ್ರೀನಿವಾಸ. ಮಧ್ವೇಶಾರ್ಪಣಮಸ್ತು.